ಬಿಚಗುಪ್ಪಿ ಗ್ರಾಮದಲ್ಲಿ
ತಡ್ರಿ ತಡ್ರಿ ತಡ್ರಿ, ಬಾಯ್ ಮಾಡ್ಬೇಡ.
ವಿಶ್ವಗುರು ಬಸವಣ್ಣನ ಸುಮಾರು 3-4 ವರ್ಷದಿಂದ ಉದ್ಘಾಟನೆ ಆಗಿ ಈ ಬಿಚಗುಪ್ಪಿ ಗ್ರಾಮ ಇರ್ತಕ್ಕಂಥ ಎಲ್ಲ ವೀರಶೈವ ಸಮಾಜದ ಹೆಚ್ಚಿನ ಸಂಖ್ಯೆ ಇರ್ತಕ್ಕಂಥ ಈ ಗ್ರಾಮದಲ್ಲಿ ಅಹಿತಕರ ಘಟನೆ ಆಕತ್ತ ಅನ್ನುವಂಥ ಕನಸು ಮನಸ್ಸು ಇದ್ದಿದ್ದಿಲ್ಲ ಅಂತ ಸಂದರ್ಭದೊಳಗೆ ಇವತ್ತು ಯಾವ ಉದ್ದೇಶಕ್ಕೆ ಮಾಡ್ಯಾರ ಅನ್ನೋದು ಶೀಘ್ರದಲ್ಲಿ ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು PSI ಮತ್ತು CPI, DYSP, SP ಮಟ್ಟ ಲೆವೆಲ್ ಹೋಗಿ ತನಿಖೆಯನ್ನು ಪೂರ್ಣಗೊಳಿಸಲಿಕ್ಕೆ ಒಂದು ವಾರ 73 ತನಿಖೆ ಮಾಡಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡ್ತೀನಿ.
ಎರಡನೇ ವರ್ಷ.
ಆ ತಪ್ಪಿಸ್ಥರ ವಿರುದ್ಧ ಇವತ್ತು ಶಿಕ್ಷೆ ಆಗಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಕೇಸಿ ಬಿಚ್ಚುಗುಪ್ಪಿ ಜನರಿಗೆ ಒಂದು ಆಸೆಯನ್ನು ಈಡೇರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರಂತ ಉದ್ದೇಶ ಹೇಳಿಕೇಸಿ ಈಶ್ವರು ಬಸವಣ್ಣನ ಮೂರ್ತಿ ಈ ದೀಪಾವಳಿ ಹಬ್ಬದ ಸಂದರ್ಭದೊಳಗೆ ಎಲ್ಲರೂ ಇರ್ತಕ್ಕಂಥ ಸಮಸ್ಯೆಗಳನ್ನು ಇವತ್ತು ನಾವು ಬಸವಣ್ಣನ ಅನುಯಾಯಿಗಳಾದಂಥ ಸಂದರ್ಭದೊಳಗೆ ನಾವು ಅದನ್ನು ತನಿಖೆ ನಡೆಸೇ ತೀರ್ತು, ಅದನ್ನು ಬಿಡುವುದಿಲ್ಲ. ಮುಂದಿನ ದಿನಮಾನದೊಳಗೆ ಬಸವಣ್ಣ ಮೂರ್ತಿ ಮತ್ತೆ ಒಂದು ತಿಂಗಳು 70 ಕುಂಡಿಸ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಸ್ವತಃ ನಾನು ಮೂರ್ತಿ ಕೊಡ್ತೀನಂತ ಇವತ್ತು ಭರವಸೆ ಕೊಡ್ತೇನೆ.